Hello friends, welcome back to the channel Suma dot Chummi. So ಇವಾಗ ಸ್ಟಾರ್ಟ್ ಮಾಡೋಣ ಒಂದು ಒಳ್ಳೆ ಟಾಪಿಕ್ ಬಗ್ಗೆ ವ್ಲಾಗ್. ಏ ಫ್ರೆಂಡ್, ಬನ್ನಿ ಇಲ್ಲಿ, ನಿಮ್ಗೊಂದು ಒಳ್ಳೆ ವಿಷಯ ಹೇಳ್ತೀನಿ. ಕೆಲಸ ಯಾವಾಗಲೂ ಇದ್ದೇ ಇರುತ್ತೆ. ಬನ್ನಿ ಇಲ್ಲಿ ಒಂದು ಕತೆ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದಿನ ರಾತ್ರಿ ರಾಜ ಮಲ್ಕೊಂಡಿರ್ಬೇಕಾದ್ರೆ ಅವನಿಗೊಂದು ಕೆಟ್ಟ ಕನಸು ಬೀಳತ್ತೆ. ಆ ಕನಸಿನಲ್ಲಿ ರಾಜನ ಹಲ್ಗಳೆಲ್ಲ ಉದ್ರೋಗಿದೆ, ಮುಂದೆ ಇರೋ ಎರಡೇ ಎರಡು ಹಲ್ ಮಾತ್ರ ಮಿಕ್ಕಿದೆ. ಕನಸು ಬಿದ್ದ ತಕ್ಷಣ ಗಾಬರಿಯಿಂದ ಎದ್ದ ರಾಜನಿಗೆ ಇಡೀ ರಾತ್ರಿ ನಿದ್ದೆನೇ ಬರಲಿಲ್ಲ. ಅಯ್ಯೋ, ಈ ತರ ಕನಸು ನನ್ಗ್ಯಾಕ್ ಬಿಂತು? ಈ ಕನಸಿನ ಅರ್ಥ ಏನಿರಬಹುದು ಅಂತ ರಾಜ ಏನಾದ್ರೂ ಕನಸಿನ ಮೂಲಕ ದೇವರು ನನ್ಗೇನಾದ್ರೂ ರಹಸ್ಯ ಸಂದೇಶ ಕೊಡ್ತಿದ್ದಾರಾ ಅಂತ ಎಲ್ಲಾ ಪುಸ್ತಕಗಳನ್ನು ಓದಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಯಾವ್ದ್ರಲ್ಲೂ ಅವ್ರಿಗೆ ಉತ್ತರ ಸಿಗ್ಲೇ ಇಲ್ಲ. ಏನ್ ಮಾಡೋದು ಅಂತ ಮರುದಿನ ಬೆಳಗ್ಗೆ ಎದ್ದು ತನ್ನ ಸಂಸ್ಥಾನದ ಮೇಧಾವಿಗಳನ್ನೆಲ್ಲ ಕರೆದು ತನಗೆ ಈ ತರ ಒಂದು ಕನ್ಸಾಗಿದೆ ಅಂತ ಹೇಳ್, ಇದ್ರ ಅರ್ಥ ಏನು ಅಂತ ವಿವರಿಸಿ ಅಂತ ಒಬ್ಬ ಮೇಧಾವಿಗಳಿಗೆ ಕೇಳ್ತಾನೆ. ಅವರಲ್ಲೇ ಇದ್ದಂತ ಒಬ್ಬ ಪಕ್ಕ ಮೇಧಾವಿ ಎದ್ ನಿಂತ್ಕೊಂಡು, ಈ ಕನಸಿನ ಅರ್ಥ ಏನಂದ್ರೆ, ನಿಮ್ಮ ಕುಟುಂಬದಲ್ಲಿ ಇರೋ ಎಲ್ಲರೂ ಸ್ವರ್ಗವಾಸಿ ಆಗ್ತಾರೆ, ಸತ್ತೋಗ್ಬಿಡ್ತಾರೆ. ಮಹಾಪ್ರಭು, ನೀವು ಮಾತ್ರ ಉಳಿತೀರಾ. ಜೀವನ ಪೂರ್ತಿ ಒಂಟಿಯಾಗಿ ಜೀವನವನ್ನು ನಡೆಸಬೇಕು ನೀವು ಅನ್ನೋದೇ ಈ ಕನಸಿನ ಅರ್ಥ ಅಂತ ಅವನು ಹೇಳ್ತಾನೆ ಮೇಧಾವಿ. ರಾಜನಿಗೆ ಭಯಂಕರವಾದ ಕೋಪನೇ ಬಂದ್ಬಿಡತ್ತೆ. ಏನು, ರಾಜ ಆಗಿದ್ದು ನಾನು ನನ್ನ ಕುಟುಂಬವನ್ನೇ ಕಾಪಾಡ್ಕೊಳಕ್ಕಾಗಲ್ವಾ? ಏನ್ ಹೇಳ್ತಿದ್ಯಾ ನೀನು? ಬಾಯಿ ಬಿಗಿ ಹಿಡಿದು ಮಾತಾಡು ಕಪಿಯೇ, ಇವನನ್ನ ಬಂದಿಖಾನೆಗೆ ಹಾಕಿ ಅಂತ ಆದೇಶ ಕೊಡ್ತಾರೆ ರಾಜರು. ಹೀಗೆ ಸಭೆ ಮುಂದುವರಿಯುತ್ತೆ. ಸ್ವಲ್ಪ ಹೊತ್ತಿನ ನಂತರ ಇನ್ನೊಬ್ಬ ಮೇಧಾವಿ ಎದ್ ನಿಂತ್ಕೊಂತಾನೆ. ಎದ್ ನಿಂತ್ಕೊಂಡು ಈ ಕನಸಿನ ತಾತ್ಪರ್ಯ ಮತ್ತೆ ಅಂದ್ರೆ ಅರ್ಥ ನನಗೆ ತಿಳಿದಿದೆ ಪ್ರಭು ಅಂತ ಹೇಳ್ತಾನೆ. ಏನದು ಹೇಳು ಅಂತ ರಾಜ ಕೇಳ್ತಾನೆ. ತಕ್ಷಣ ಅವನು, ನಿಮ್ಮ ಕುಟುಂಬದಲ್ಲಿ ಇರುವ ಎಲ್ಲರಿಗಿಂತ ನೀವು ಹೆಚ್ಚು ಆಯಸ್ಸನ್ನು ಪಡೆದುಕೊಂಡು ಬಂದಿರುತ್ತೀರ ಮಹಾಪ್ರಭು. ಆ ಸೂರ್ಯನ ಹಾಗೆ ಚಂದ್ರನ ಹಾಗೆ ಈ ಸಮಸ್ತ ಸಂಸ್ಥಾನವನ್ನು ಪರಿಪಾಲಿಸುವವರು ನೀವೊಬ್ಬರೇ ಆಗಿರುತ್ತೀರಿ. ರಾಜ ಪ್ರತ್ಯಕ್ಷ ದೈವ ಎಂಬಂತೆ ನೀವು ಬದುಕನ್ನು ಸಾಗಿಸುತ್ತೀರಿ. ನೀವೊಬ್ಬರೇ ಆದ್ರೂ ಏನನ್ನ ಬೇಕಾದ್ರೂ ಸಾಧಿಸ್ಕೋತೀರ, ಏನನ್ನು ಬೇಕಾದ್ರೂ ಪ್ರಬಲವಾಗಿ ನಿಂತು ಸಂಪಾದಿಸ್ಕೋತೀರಾ, ಆಳ್ತೀರಾ. ಇದನ್ನ ಕೇಳಿ ಆ ರಾಜ ತುಂಬಾ ಖುಷಿಯಾಗ್ಬಿಟ್ಟ. ಮೇಧಾವಿಗೆ ಬಹುಮಾನವನ್ನು ಕೂಡ ಕೊಟ್ಟಿ ಕಳಿಸುತ್ತಾನೆ.